ರಾಜ್ಯಾದ್ಯಂತ ದಿನದಿಂದ ದಿನಕ್ಕೆ ಡೆಂಘೀ ಪ್ರಕರಣಗಳ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಡಬಲ್ ಆಗಿದೆ. ಜೊತೆಗೆ ಮತ್ತಷ್ಟು ಹೆಚ್ಚಾಗೋ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಮಾರಣಾಂತಿಕ ಡೆಂಘೀ ಹತೋಟಿಗೆ ಜಿಲ್ಲಾಡಳಿತ ಏನು ಕ್ರಮ ಕೈಗೊಂಡಿದೆ? ರಾಜ್ಯದಲ್ಲಿ ಡೆಂಘೀ ಆರ್ಭಟ ಹೇಗಿದೆ ನೋಡೋಣ ಬನ್ನಿ.
ರಾಜ್ಯಾದ್ಯಂತ ಮಳೆ ಶುರುವಾಯಿತು. ಡ್ಯಾಂಗಳಿಗೆ ನದಿಯಿಂದ ನೀರು ಹರಿದು ಬರ್ತಿದೆ. ಜನ ಖುಷಾಗುವ ಸಮಯದಲ್ಲಿ ಜನರನ್ನ ಕಾಡ್ತಾ ಇದೆ ಡೆಂಘೀ ಸೋಂಕು. ಸೊಳ್ಳೆಗಳಿಂದ ಹರಡುವ ಡೆಂಘೀ ಜ್ವರ ಆರ್ಭಟ ನಡೆಸ್ತಾ ಇದೆ. ಕಾಫಿನಾಡು ಚಿಕ್ಕಮಗಳೂರಲ್ಲಿ ಡೆಂಘೀ ಆರ್ಭಟ ಜೋರಾಗಿದ್ದು ಐದುನೂರ ಒಂಬತ್ತು ಜನರಲ್ಲಿ ಡೆಂಘೀ ದೃಢಪಟ್ಟಿದೆ. ದಿನದಿಂದ ದಿನಕ್ಕೆ ಡೆಂಘೀ ಪ್ರಕರಣ ಹೆಚ್ಚಾಗ್ತಿದ್ರೂ ನಗರಸಭೆ ಹಾಗೂ ಜಿಲ್ಲಾಡಳಿತ ತಲೆ ಕೆಡಿಸಿಕೊಂಡಿಲ್ಲ ಎನ್ನಲಾಗ್ತಿದೆ. ಚಿಕ್ಕಮಗಳೂರು ನಗರದ ತಮಿಳು ಕಾಲೋನಿಯಲ್ಲಿ ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಸೊಳ್ಳೆಗಳ ಕಾಟ ಅಧಿಕವಾಗಿದೆ. ನೂರಾರು ಜನರಲ್ಲಿ ಡೆಂಘೀ ಲಕ್ಷಣ ಪತ್ತೆಯಾಗಿದೆ. ಛೋಟಾ ಮುಂಬೈ ಹುಬ್ಬಳ್ಳಿ ಪರಿಸ್ಥಿತಿಯೂ ಬದಲಾಗಿಲ್ಲ. ಡೆಂಘೀ ಪೀಡಿತರ ಸಂಖ್ಯೆ ದ್ವಿಗುಣ ಆಗ್ತಿದ್ದು, ಜ್ವರದಿಂದ ಕಿಮ್ಸ್ಗೆ ಬರ್ತಿರೋ ಜ್ವರ ಪೀಡಿತರ ಸಂಖ್ಯೆ ದುಪ್ಪಟ್ಟಾಗ್ತಿದೆ. ಮುಂಗಾರು ಆರಂಭದ ಬಳಿಕ ಡೆಂಘೀ ಸೋಂಕು ಹೆಚ್ಚಳವಾಗಿದೆ ಅಂತ ಕಿಮ್ಸ್ ನಿರ್ದೇಶಕ ಎಸ್ಎಫ್ ಕಮ್ಮಾರ ಹೇಳಿದ್ದಾರೆ.
ಹೆಚ್ಚಿನ ಸಂಖ್ಯೆಗಳು ಬರ್ತಾ ಇದ್ದಾವೆ. ಟೋಟಲ್ ಇಲ್ಲಿವರೆಗೆ ಈಗ ಹೆಚ್ಚಿಗೆ ಆಗಿದೆ ಈ ಮಂತ್. ಇಲ್ಲಿವರೆಗೆ ನಾವು ಸ್ಯಾಂಪಲ್ ಟೆಸ್ಟ್ ಮಾಡಿದ್ದು ನಾನ್ನೂರ ನಲವತ್ತೆರಡು. ಅದೇ ರೀತಿ ಟೆಸ್ಟ್ ಪಾಸಿಟಿವ್ ಬಂದಿದ್ದು I G ಎಮ್ಗೆ ನೂರ ಹದಿನೆಂಟು, ಆಮೇಲೆ ಎನ್ ಎಸ್ ಒನ್ಗೆ ಬಂದಿದ್ದು ಐದುನೂರ ಐವತ್ತೊಂಬತ್ತು, ಆಮೇಲೆ ಪಾಸಿಟಿವ್ ಬಂದಿದ್ದು ಸ್ಯಾಂಪಲ್ಸಲ್ಲಿ ಒನ್ ಫಿಫ್ಟಿ ಏಯ್ಟ್. ಎಲ್ಲದಕ್ಕೂ ನಮ್ಮಲ್ಲೇ ವೈದ್ಯರ ತಂಡ ಮೆಡಿಸಿನ್ ಇರ್ಬೋದು, ಪೀಡಿಯಾಟ್ರಿಕ್ನಲ್ಲಿ ಇರ್ಬೋದು, ಎಲ್ಲನೂ ಟ್ರೀಟ್ಮೆಂಟು ನಮ್ಮಲ್ಲೇ ಒಂದು ಇಂಟಿಗ್ರೇಟೆಡ್ ಅಪ್ರೋಚ್ನಲ್ಲಿ ಎಲ್ಲರಿಗೂ ನಾವು ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾಯಿದ್ದೀವಿ.
ಬೆಣ್ಣೆನಗರಿ ದಾವಣಗೆರೆಯಲ್ಲಿ ಡೆಂಘೀ ಸೋಂಕು ಹೆಚ್ಚಳ ಆಗಿರುವ ಬಗ್ಗೆ ದಾವಣಗೆರೆ ಜಿಲ್ಲಾಧಿಕಾರಿ ಡಾಕ್ಟರ್ ಎಂವಿ ವೆಂಕಟೇಶ್ ಮಾಹಿತಿ ಕೊಟ್ಟಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡ್ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲಾ ಕಡೆ ಲಾರ್ವಾ ಸರ್ವೆ ನಡೀತಾ ಇದೆ. ರಾಸಾಯನಿಕ ಸಿಂಪಣೆ ಮಾಡಲಾಗ್ತಿದೆ. ಚಿಕ್ಕ ಮಕ್ಕಳಲ್ಲಿ, ಗರ್ಭಿಣಿಯರಲ್ಲಿ ಡೆಂಘೀ ಕಂಡು ಬಂದ್ರೆ ಸಮಸ್ಯೆ ಎಂದಿದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ಹೆಚ್ಚು ಮುಂಜಾಗ್ರತಾ ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಲಾರ್ವಾ ಸರ್ವೆ ಗ್ರಾಮಾಂತರ ಪ್ರದೇಶ ಮತ್ತು ನಗರ ಪ್ರದೇಶದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ ಈಡಿಸ್ ಈಜಿಪ್ಟಿ ಮಸ್ಕಿಟೋ ಲಾರ್ವಾ ಕಂಡು ಬರ್ತಾ ಇದೆ ಅಂಥವು ಕಡೆ ನಾವು ರಾಸಾಯನಿಕ ವಸ್ತುಗಳನ್ನು ಸಿಂಪಡಿಸಿ ಆ ಲಾರ್ವಾವನ್ನು ನಾಶ ಮಾಡ್ತಾ ಇದ್ದೇವೆ.
ಹಾವೇರಿಯಲ್ಲಿ ಕೂಡ ಡೆಂಘೀ ಮಹಾಮಾರಿ ಅಟ್ಟಹಾಸ ಮೆರಿತಾ ಇದ್ದು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಡೆಂಘೀ ಜ್ವರದ ಭೀತಿ ಎದುರಾಗಿದ್ದು ನೂರ ಎಪ್ಪತ್ತು ಪ್ರಕರಣಗಳು ಪತ್ತೆಯಾಗಿವೆ. ಸ್ಮಾರ್ಟ್ ಸಿಟಿ ಖ್ಯಾತಿಯ ತುಮಕೂರಲ್ಲಿ ಡೆಂಘೀ ಸೊಳ್ಳೆಗಳ ಕಾಟ ಜೋರಾಗಿದೆ. ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯಾಗದೆ ಕೊಳಚೆ ಸಿಟಿ ಆಗ್ತಿದೆ ಅಂತ ಜನರು ಮಾತನಾಡ್ಕೊಳ್ತಿದ್ದಾರೆ.
Dengue ಪ್ರಕರಣಗಳು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಈಗ ನೂರ ಎಪ್ಪತ್ತು ಕೇಸುಗಳು ನಿನ್ನೆ ಇವತ್ತಿನವರೆಗೆ ಕಂಡುಬಂದಿದೆ.
ಮಳೆಗಾಲ ಶುರುವಾಗಿರೋದ್ರಿಂದ ಈ ಒಂದು ವಾತಾವರಣದಲ್ಲಿ ಸೊಳ್ಳೆ ಉತ್ಪತ್ತಿ ಏನು ಈಡಿಸ್ ಈಜಿಪ್ಟಿ ಮಸ್ಕಿಟೋ ಇದೆ, ಸೊಳ್ಳೆಗಳು, ಇದು ಉತ್ಪತ್ತಿಯಾಗುವಂಥ ತಾಣಗಳು ಜಾಸ್ತಿ ಆಗುತ್ತೆ. ಹಾಗಾಗ್ಬಿಟ್ಟು ಈ dengue ಪ್ರಕರಣಗಳು ಜಾಸ್ತಿ ಕಂಡುಬರುವ ಸಾಧ್ಯತೆಗಳು ಇನ್ನೂ ಇರುತ್ತೆ.
ರಾಜ್ಯದಲ್ಲಿ ಡೆಂಘೀ ಲೆಕ್ಕಾಚಾರ ನೋಡೋದಾದ್ರೆ ಬೆಂಗಳೂರಲ್ಲಿ ಸಾವಿರದ ಐದುನೂರ ಅರವತ್ಮೂರು, ಚಿಕ್ಕಮಗಳೂರಲ್ಲಿ ನಾಲ್ಕುನೂರ ತೊಂಬತ್ತೊಂದು, ಮೈಸೂರಲ್ಲಿ ನಾಲ್ಕುನೂರ ಎಪ್ಪತ್ತೊಂಬತ್ತು, ಹಾವೇರಿಯಲ್ಲಿ ನಾಲ್ಕುನೂರ ಐವತ್ತೊಂದು, ಚಿತ್ರದುರ್ಗ ಇನ್ನೂರ ಅರವತ್ತೈದು, ದಕ್ಷಿಣ ಕನ್ನಡದಲ್ಲಿ ಇನ್ನೂರ ಮೂವತ್ಮೂರು ಸೋಂಕು ಪತ್ತೆಯಾಗಿದ್ದು ಒಟ್ಟು ಆರು ಜನ ಸಾವನ್ನಪ್ಪಿದ್ದಾರೆ. ಹಾಸನ ಎರಡು, ಶಿವಮೊಗ್ಗ ಒಂದು, ಹಾವೇರಿ ಒಂದು, ಧಾರವಾಡ ಒಂದು, ಬೆಂಗಳೂರಲ್ಲಿ ಒಂದು ಸಾವು ಸಂಭವಿಸಿದೆ. ಡೆಂಘೀ ಲಕ್ಷಣಗಳು: ಮೊದಲಿಗೆ ತೀವ್ರವಾದ ಜ್ವರ, ಜ್ವರ ಇದ್ರೆ ಸ್ನಾಯು ಕೀಲು ನೋವು, ಅತಿಯಾದ ತಲೆನೋವು ಹೆಚ್ಚಾಗುತ್ತೆ, ಕೈಕಾಲು ಮುಖದ ಮೇಲೆ ಕೆಂಪು ದದ್ದು, ವಾಕರಿಕೆ ಹಾಗೂ ವಾಂತಿ, ಅತಿಸಾರ, ಮೂಗು ಅಥವಾ ವಸಡುಗಳಲ್ಲಿ ರಕ್ತಸ್ರಾವ, ಕಪ್ಪು ಮಲ, ರಕ್ತ ಹೆಪ್ಪುಗಟ್ಟುವಿಕೆ. ರಾಜ್ಯದಲ್ಲಿ ಸೋಂಕು ಹೆಚ್ಚಳ ಆಗ್ತಿದ್ದ ಹಾಗೆ ಅಲರ್ಟ್ ಆಗಿರುವ ಆರೋಗ್ಯ ಇಲಾಖೆ ಸಚಿವರು ಅಧಿಕಾರಿಗಳ ಸಭೆ ಮಾಡಿದ್ದಾರೆ. ಬಳಿಕ ಮಾತನಾಡಿ, ಕಳೆದ ವರ್ಷಕ್ಕಿಂತ ಈ ಬಾರಿ ಡೆಂಗಿ ಹೆಚ್ಚಳವಾಗಿದೆ. ಇಲ್ಲಿಯವರೆಗೂ ಆರು ಸಾವಿರದ ನೂರ ಎಂಬತ್ತೇಳು ರಾಜ್ಯದಲ್ಲಿ ಪ್ರಕರಣ ದಾಖಲಾಗಿವೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಡಬಲ್ ಆಗಿದೆ ಎಂದಿದ್ದಾರೆ. ಜೊತೆಗೆ ಸೆಪ್ಟೆಂಬರ್ನಲ್ಲಿ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಾನೂ ಹೇಳಿದ್ದಾರೆ.
ಎಲ್ಲ ಮನೆಗಳನ್ನು ಕೂಡ ಮಾಡಬೇಕು. ಬೆಂಗಳೂರು ನಗರ ಇರುವಂಥ ಏನು ಒಂದು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಮನೆಗಳಿರ್ಬೋದು. ಆ ಇಪ್ಪತ್ತೈದು ಮೂವತ್ತು ಲಕ್ಷ ಮನೆಗೂ ಕೂಡ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿ, ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಅವರು ಈ ಎರಡು ಕಾಂಬಿನೇಷನ್ ಅಲ್ಲಿ ಮತ್ತು ಉಳಿದ ಬೇರೆ ಇನ್ಯಾವುದಾದ್ರೂ ಇಲ್ಲ ಇಲಾಖೆಗಳು ಬರ್ತದೆ, ಅವ್ರನ್ನೂ ಕೂಡ ಸೇರಿಸ್ಕೊಂಡು ಪ್ರತಿ ಮನೆಗೆ ಭೇಟಿ ಕೊಡುವಂಥದ್ದು ಆಗಬೇಕು, ಅವ್ರಿಗೆ ತಿಳುವಳಿಕೆ ನೀಡುವಂಥದ್ದು ಆಗಬೇಕು ಅಂತ ಹೇಳಿ ಇದನ್ನ ಒಂದು ಡ್ರೈವ್ ಅನ್ನ ವಿಶೇಷವಾಗಿ ಬೆಂಗಳೂರು ನಗರಕ್ಕೆ ತಗೊಂಡಿದ್ದೀವಿ.
ಈ ಮಳೆ ತುಂಬ ದಿನ ಆದಮೇಲೆ ಬಂದಿರೋದ್ರಿಂದ ಪ್ಲಸ್ ಸರಿಯಾದ ರೀತಿಯಲ್ಲಿ ರೇನ್ಸ್ ಕೂಡ ಆಗದೇ ಇರೋ ಕಾರಣ ಹೆಚ್ಚು ನೀರನ್ನು ಶೇಖರಣೆ ಮಾಡ್ತಾ ಇದ್ದಾರೆ. ಸೊ ಈ ನೀರನ್ನು ಶೇಖರಣೆ ಮಾಡ್ತಾ ಇರೋದ್ರಿಂದ ಪಬ್ಲಿಕ್ಕು ಹೆಚ್ಚು ಏಡೀಸ್ ಮೆಸ್ಕಿಟೋ ಬ್ರೀಡಿಂಗ್ ಆಗ್ತಾ ಇದೆ. ಪ್ರಕರಣಗಳು ಕೂಡ ನೋಡಿದಾಗ ನಾವು ಸುಮಾರು ಆಲ್ಮೋಸ್ಟ್ ನಮಗೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಕಳೆದ ವರ್ಷ ಪ್ರಕರಣಗಳನ್ನ ನಾವು ನೋಡಿದಾಗ ಎರಡು ಸಾವಿರ ಮೂರು ಏನಿತ್ತು ಅದು ಈಗ ನಾಲ್ಕು ಸಾವಿರ ಎಂಟುನೂರ ಎಂಬತ್ತಾರು ಪ್ರಕರಣಗಳಾಗಿದೆ.
ಆಶಾ ಕಾರ್ಯಕರ್ತೆಯರನ್ನ ಬಳಸಿಕೊಂಡು ಸರ್ವೆ ಮಾಡ್ತೇವೆ ಅಂತ ಸರ್ಕಾರ ಹೇಳ್ತಿದೆ. ಇನ್ನು ಪ್ರತಿ ಶುಕ್ರವಾರ ಅಧಿಕಾರಿಗಳು ಫೀಲ್ಡ್ನಲ್ಲಿ ಇರಬೇಕು ಎಂದಿದ್ದಾರೆ. ಆದ್ರೆ ರಾಜ್ಯದ ಪ್ರತಿ ತಾಲೂಕು ಆಸ್ಪತ್ರೆಗಳಲ್ಲಿ ಔಷಧಿ ದಾಸ್ತಾನು ಇರುವ ಬಗ್ಗೆ ಸರ್ಕಾರ ಎಚ್ಚರ ವಹಿಸಿದ್ರೆ ಸಾವಿನ ಪ್ರಮಾಣವನ್ನ ತಗ್ಗಿಸಬಹುದಾಗಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.